ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮುಂದುವರೆದ ಅಕ್ರಮ ಕಟ್ಟಡಗಳ ತೆರವು ಕಾರ್ಯಾಚರಣೆ. ಮಾರ್ಚ್ ಹನ್ನೊಂದು ಸಂಜೆ ಐದು ಗಂಟೆ ಸಂದರ್ಭದಲ್ಲಿ ಜಿಲ್ಲೆಯ ಜಮಖಂಡಿ ನಗರದ ಕಾಡಸಿದ್ದೇಶ್ವರ ಕಾಲೋನಿಯಲ್ಲಿ ಅಕ್ರಮ ಕಟ್ಟಡಗಳ ತೆರವು ಕಾರ್ಯಾಚರಣೆಯನ್ನು ನಡೆಸಲಾಗುತ್ತಿದೆ. ನಗರಸಭೆಯ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರ ನೇತೃತ್ವದಲ್ಲಿ ಅಕ್ರಮ ಕಟ್ಟಡಗಳ ತೆರವು ಕಾರ್ಯಾಚರಣೆ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರು, ಸಾರ್ವಜನಿಕರಿಂದ ಅನೇಕ ದೂರುಗಳು ಬಂದಿದ್ವು ಹಾಗೂ ಕಳೆದ ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ಅಕ್ರಮ ಕಟ್ಟಡಗಳನ್ನು ತೆರವುಗೊಳಿಸಲಾಗುತ್ತಿದೆ. ಕಾಡಸಿದ್ದೇಶ್ವರ ಕಾಲೋನಿಯ ವಿವಿಧ ಪ್ರದೇಶಗಳಲ್ಲಿ ರಸ್ತೆಗಳನ್ನು ಅಕ್ರಮವಾಗಿ ವ್ಯಾಪಿಸಿ ಕಟ್ಟಡಗಳನ್ನು ನಿರ್ಮಿಸಿದ್ದಾರೆ. ಹೀಗಾಗಿ ಅಕ್ರಮ ಕಟ್ಟಡಗಳ ತೆರವು ಕಾರ್ಯಾಚರಣೆಯನ್ನು ನಡೆಸಲಾಗುತ್ತಿದೆ ಅಂತ ತಿಳಿಸಿದ್ದಾರೆ. ಇನ್ನು ಸ್ಥಳಕ್ಕೆ ನಗರಸಭೆಯ ಕಂದಾಯ ಅಧಿಕಾರಿ ಯಲ್ಲಪ್ಪ ಬಿದಿರಿ, ಇಂಜಿನಿಯರ್ ಸುಭಾಷ್ ಚೌಗಲ ಸೇರಿದಂತೆ ಇತರೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಒತ್ತುವರಿಯನ್ನು ತೆರವುಗೊಳಿಸಿದ್ದಾರೆ.
ಕಳೆದ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಜ ಸಾಮಾನ್ಯ ಸಭೆಯ ನಿರ್ದೇಶನದಂತೆ ನಮ್ಮ ನಗರ ಭಾಗದಲ್ಲಿ ಹಲವಾರು ಅ- ಅತಿಕ್ರಮಣ ಪ್ರದೇಶಗಳಿದ್ದಾವೆ. ಅದೇ ರೀತಿ ಇವತ್ತು ಕಾಡಸಿದ್ದೇಶ್ವರ ಕಾಲೋನಿಯಲ್ಲಿ ರಸ್ತೆ ಭಾಗವನ್ನು ಒತ್ತುವರಿ ಮಾಡಿಕೊಂಡು ಹಲವಾರು ಜನ ಕಾಂಪೌಂಡು, ಪಿಲ್ಲರ್ಗಳು, ಗಾರ್ಡನ್ಗಳು ಎಲ್ಲ ಮಾಡ್ಕೊಂಡಿದ್ರು. ಇದರಿಂದ ರಸ್ತೆ ಬಹಳ ಕಿರಿದಾಗೋಯಿತು. ಈಗ ಈ ಕಾರಣವಾಗಿ ಈಗ ಹಲವಾರು ಅರ್ಜಿಗಳು ಕೂಡ ಬಂದಿದ್ವು ನಮಗೆ, ತಕರಾರು ಅರ್ಜಿಗಳು. ಈ ನಿಟ್ಟಿನಲ್ಲಿ ನಾವು ಇವತ್ತು ನಗರಸಭಾ ಸಿಬ್ಬಂದಿಗಳು ಅವರ ಖರೀದಿ ಪತ್ರದಂತೆ ನಾವು ಅವರ ಜಾಗಗಳನ್ನ ಮಾರ್ಕ್ ಮಾಡಿ ಹೆಚ್ಚುವರಿಯಾಗಿ ನಿರ್ಮಾಣ ಮಾಡಿದ ಕಟ್ಟಡಗಳನ್ನ ಸಿಬ್ಬಂದಿ ಸಹಾಯದೊಂದಿಗೆ ಇವತ್ತು ತೆರವುಗೊಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದ ಅತಿಕ್ರಮಣವಾಗಿ ರಸ್ತೆ ಭಾಗವನ್ನು ಏನು ಅತಿಕ್ರಮಣ ಮಾಡಿದ್ದಾರೆ, ಇವರುಗಳನ್ನ ತೆರವುಗೊಳಿಸೋ ಕಾರ್ಯವನ್ನು ಮುಂದುವರಿಸ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.